ಬಂದು ಡಾಕ್ಟರ್ ಓದಿಕೊಂಡು
ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಾವು ವರಮಹಾಲಕ್ಷ್ಮಿ ಪೂಜೆ ಸಿಂಪಲ್ ಆಗಿ ಮನೆಯಲ್ಲೇ ನಾನೇ ಮಾಡಿದೆ. ಅಂದರೆ ದೊಡ್ಡದೇನಲ್ಲ, ಚಿಕ್ಕದಾಗಿ ದೇವರಿಗೆ ಕೈ ಮುಗಿದು ಫ್ರೂಟ್ಸ್ ಎಲ್ಲ ಇಟ್ಟು ಮಾಡಿದ್ದು. ಹಾಗೆ ಈಗ
ಮೆಡಿಕಲ್ ಕಾಲೇಜು ನಿರ್ಮಾಣ.
ಹಾಗೆ ದೊಡ್ಡದಾಗಿ ಅಲ್ಲ, ಚಿಕ್ಕದಾಗಿ ಮಾಡಿದ್ದು ಮನೆಯಲ್ಲಿ ನಾನು ಮೊದಲ ವರ್ಷದಲ್ಲಿ. ಹಾಗೆ ನಾನು ದೇವರಿಗೆ ಫ್ರೂಟ್ಸು, ಫಲವಸ್ತು ಮತ್ತು ದೇವರಿಗೆ ಫುಲ್ ಕ್ಲೀನ್ ಮಾಡಿ ದೇವರಿಗೆ ದೀಪ ಎಲ್ಲ ಇಟ್ಟು ವರಮಹಾಲಕ್ಷ್ಮಿಯನ್ನು ಮಾಡಿದ್ದು ಸಿಂಪಲ್ಲಾಗಿ. ಹಾಗೆ ಇದು ವೀಡಿಯೋ ಸ್ವಲ್ಪ ನಿಮಗೆ ಬರುವಾಗ ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್. ಇದು ವರಮಹಾಲಕ್ಷ್ಮಿ ಪೂಜೆ ವೀಡಿಯೋ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮತ್ತು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಆಗಿ. ಈಗ ನಾನು ನೋಡಿ ಪೂಜೆ ಎಲ್ಲ ಮಾಡಿ ಬೆಳಗ್ಗೆದ್ದೆಲ್ಲ ತಿಂಡಿ ಎಲ್ಲ ಆಗಿ ಈಗ ನಾನು ಪೊಳಲಿ ದೇವಸ್ಥಾನಕ್ಕೆ ನಾನು ಹೊರಡ್ತಾ ಇದ್ದೇನೆ. ನಾನು ಮೊದಲು ಹೋಗ್ತಾ ಇದ್ದೇನೆ ಪೊಳಲಿ ದೇವಸ್ಥಾನಕ್ಕೆ. ಹಾಗೆ ಅಲ್ಲಿ ನಾನು ಅಂದರೆ ನೋಡಬೇಕು ಇನ್ನೆಲ್ಲಿ ಎಷ್ಟು ರಶ್ ಉಂಟಂತ ಗೊತ್ತಿಲ್ಲ. ಹಾಗೆ ನಾನು ಯಾವಾಗಲೂ ಚೂಡಿ ಎಲ್ಲ ಹಾಕಿ ಹೋಗುದು, ಇವತ್ತು ಸಾರಿ ಉಟ್ಟು ಹೋಗ್ತಾ ಇದ್ದೇನೆ ಪೊಳಲಿ ದೇವಸ್ಥಾನಕ್ಕೆ. ಈಗ ನಾನು ಹೋಗ್ತಾ ಇದ್ದೇನೆ ಪೊಳಲಿಗೆ. ನೋಡಿ, ತುಂಬ ರಶ್ ಉಂಟಲ್ಲಿ. ಅಂದರೆ ನಿಮಗೆ ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅಲ್ಲಿ ತುಂಬ ರಶ್ ಅಂದರೆ ತುಂಬ ರಶ್ಶು. ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲೊಂದು ನಮ್ಮ ಫ್ಯಾಮಿಲಿ ಮೆಂಬರ್ ಸಿಕ್ಕಿದ್ರು ಅನ್ಎಕ್ಸ್ಪೆಕ್ಟಾಗಿ. ಹಾಗೆ ನಾವಿಬ್ಬರೊಟ್ಟಿಗೆ ಹೋಗಿ ಎಂಜಾಯ್ ಮಾಡಿದೆವು. ಹಾಗೆ ನಾವೀಗ ಊಟಕ್ಕೆ ಹೋಗ್ತಾ ಇದ್ದೇವೆ.
ಫ್ರೆಂಡ್ಸ್, ಪೊಳಲಿಗೆಲ್ಲ ಹೋಗಿ ಬಂದಾಯಿತು, ತುಂಬ ಸುಸ್ತಾಗಿತ್ತು. ಹಾಗೆ ಬಂದು ಸ್ವಲ್ಪ ಮಲಗಿತ್ತು, ಅದೊಂದು ನಿಮ್ಮಲ್ಲಿ ಮಾತನಾಡುವ ಅಂತ. ಈಗ ಇನ್ನು ಸಂಜೆ ಒಂದು ವರಲಕ್ಷ್ಮಿ ಉಂಟು ನಮ್ಮ ಮನೆ ಹತ್ತಿರದ್ದು, ಅದು ವರ್ಷ ಎಲ್ಲ ನಾವು ಹೋಗ್ತೇವೆ. ಹಾಗೆ ಇನ್ನು ಅವರ ಮನೆಗೆ ನಾವು ಹೋಗಬೇಕಷ್ಟೇ. ಅದು 6 ಗಂಟೆಗೆ ಬರಲಿಕ್ಕೆ ಹೇಳಿದ್ದಾರೆ, 6 ಗಂಟೆಗೆ ಇನ್ನು ಹೋಗಬೇಕು, ರೆಡಿ ಆಗಬೇಕು. ಹಾಗೆ ಪೊಳಲಿಯಲ್ಲಿ ತುಂಬ ರಶ್ ಇತ್ತು, ಅಂದರೆ ಭಯಂಕರ ರಶ್ಶು ಪೊಳಲಿಯಲ್ಲಿ. ಊಟಕ್ಕೆ ಸಹ ಕ್ಯೂ, ರೋಡಿಂದಲೇ ಕ್ಯೂ ಇತ್ತು, ಅಷ್ಟು ರಶ್ ಅಂದರೆ ಅಷ್ಟು ರಶ್ಶು. ಹಾಗೆ ನಮ್ಮ ಮತ್ತೆ ಹೋಗಿ ಮತ್ತೆ ಬಸ್ಸಲ್ಲಿ ಸಹ ಹಾಗೆ ಕ್ಯೂ ಇತ್ತು, ನಮಗೆ ಸೀಟ್ ಸಿಕ್ಕಿದೆ. ನಮಗೆ ಅಷ್ಟು ಬಸ್ಸಲ್ಲೇನು ಅಷ್ಟೊಂದು ಪ್ರಾಬ್ಲಮ್ ಆಗಲಿಲ್ಲ, ನಮಗೆ ಸೀಟ್ ಸಿಕ್ಕಿತ್ತು. ಸೊ ಬರುವಾಗ ತುಂಬ ಖುಷಿಯಾಗಿ ಬಂದೆವು. ಹೋಗುವಾಗ ಮಾತ್ರ ಸ್ವಲ್ಪ ಕಷ್ಟ ಆಯಿತು. ನಾವು ಹೋದದ್ದು ಬೇರೆ ಬಸ್ಸಲ್ಲಿ ಹೋದದ್ದು, ಅಂದರೆ ಕೊಲತಮಜಲ್ ಹಾಗೆ ಹೋಗೋ ಬಸ್ಸಲ್ಲಿ ಹೋದದ್ದು. ಅದು ಕೊಲತಮಜಲ್ ಬಸ್ಸಲ್ಲಿ ಹೋಗಬಾರ್ದಿತ್ತು, ನಾವು ಅದು ನೋಡಲಿಲ್ಲ ಬೋರ್ಡು. ಅದು ನಮ್ಮನ್ನು 1 ಗಂಟೆ ತನಕ ಇಡೀ ಕೊಲತಮಜಲ್ ತಿರುಗಿಸಿಕೊಂಡೇ ಹೋಯಿತು. ನಾವು ಇಲ್ಲಿ ಏನು ಇದು ಮುಟ್ಟುವುದಿಲ್ಲ, ಕೊರಳಿಗೆ ಏನು ಮುಟ್ಟುವುದಿಲ್ಲ ಮುಟ್ಟುವುದಿಲ್ಲ ಅಂತೇಳಿ ಕಾಯುವುದು. ನೋಡುವಾಗ ಇದು ಕೊಲತಮಜಲಲ್ಲೇ ಸುತ್ತು ಬರ್ತಾ ಉಂಟು ಬಸ್ಸು. ಅಲ್ಲಿಗೆ ಎತ್ತುವಾಗ ಸಾಧಾರಣ 1 ಗಂಟೆ ಕಳೆದಿದೆ. ಅದೇ ನಮಗೆ ತುಂಬ ಕಷ್ಟ ಆಯಿತು, ಸ್ವಲ್ಪ ಬೇಜಾರಾಯಿತು. ದೇವರದ್ದು ಪೂಜೆ ಸಹ ಹಾಗೆ ದೇವರದ್ದು ಪೂಜೆ ಸಹ ಸಿಗಲಿಲ್ಲ, ನಮ್ಗೆ ಸ್ವಲ್ಪ ಬೇಜಾರಾಯಿತು. ಸೊ ತೊಂದರೆ ಇಲ್ಲ, ತುಂಬ ಸಲ ಹೋಗುವಾಗ ಸಿಕ್ಕಿದೆ, ಒಂದು ಸಲ ಮಿಸ್ ಆದಕ್ಕೆ ತೊಂದರೆ ಏನಿಲ್ಲ. ದೇವರಿದ್ದಾರೆ, ಏನು ನಮಗೆ ಕಷ್ಟ ಕೊಡಲಿಲ್ಲ, ಅಷ್ಟು ಅದೇ ಒಂದು ಖುಷಿ ಆಯಿತು. ಹೋಗಿ ಬಂದೆವು, ಏನು ಪ್ರಾಬ್ಲಮ್ ಇಲ್ಲ. ದೇವರಲ್ಲಿ ಸಹ ಬೇಡಿಕೊಂಡು ಬಂದೆವು, ಊಟ ಮಾಡಿ ಸಹ ಬಂದೆವು. ಈಗಿನ ಸಂಜೆ ಒಂದು ಇಲ್ಲಿ ಹತ್ತಿರದಲ್ಲಿ ಒಂದು ಇದು ವರಲಕ್ಷ್ಮಿ ಪೂಜೆ ಉಂಟು, ಅಲ್ಲಿಗೆ ಈಗ ಹೋಗ್ಲಿಕ್ಕೆ ಉಂಟು. ಮಗನಿಗೆ ಟ್ಯೂಷನ್ ಉಂಟು, ಅವನಲ್ಲಿ ಹೇಳಲಿಲ್ಲ ನಾನು ಹೋಗೋದು, ಮತ್ತೆ ಬಂದರೆ ಅಲ್ಲಿಗೆ ಬರ್ತಾನೆ ಅವನು. ಹಾಗೆ ಫ್ರೆಂಡ್ಸ್, ಸೊ ನಾವು ಮತ್ತೆ ನಿಮಗೆ ಸಿಗುವ ವರಲಕ್ಷ್ಮಿ ಪೂಜೆಯಲ್ಲಿ. Take care. ನೋಡಿ, ಈ ರೆಡಿ ಆಯಿತು ವರಮಹಾಲಕ್ಷ್ಮಿ ಪೂಜೆಗೆ. ಇಲ್ಲೇ ನಮ್ಮ ನಿಯರ್ ಹತ್ತಿರ ಸ್ಯಾರಿ ಎಲ್ಲ ಒಟ್ಟು ಹೊರಡಿದ್ದು. ಮಗ ಟ್ಯೂಷನ್ಗೆ ಹೋಗಿದ್ದಾನೆ, ಅವನು ಬಂದರೆ ಬರ್ತೇನೆ ಅಂತ ಹೇಳಿದ್ದಾನೆ. ಅದು ನಾನು ಮತ್ತು ಅವರ ನನ್ನ ಅಕ್ಕ ಇಬ್ಬರು ಹೋಗೋದು. ಹಾಗೆ ನಾನು ನಿಮಗೆ ಅಲ್ಲಿ ಹೋದದನ್ನು ತೋರಿಸ್ತೇನೆ ವರ ಮಹಾಲಕ್ಷ್ಮಿದ್ದು.
ಅಲ್ಲಿ ಈಗ ಪೂಜೆ ಆಗ್ತಾ ಉಂಟು. ನಾವು ಹೋಗಿ ಮುಟ್ಟುವಾಗ ಪೂಜೆ ಆಗ್ತಾ ಸ್ಟಾರ್ಟ್ ಆಗಿದೆ. ಈಗ ಅಲ್ಲಿ ಪೂಜೆ ಆಗ್ತಾ ಉಂಟು, ವರಮಹಾಲಕ್ಷ್ಮಿ ಪೂಜೆ. ಅದು ಅವರು ವರ್ಷಂಪ್ರತಿ ಮಾಡ್ತಾರೆ ಮನೆಯಲ್ಲಿ.
ಓಂ ಚತುರ್ಭುಜಾಯೈ ನಮಃ, ಓಂ ಚಂದ್ರರೂಪಾಯೈ ನಮಃ, ಓಂ ಇಂದ್ರಾಯೈ ನಮಃ, ಓಂ ಶೀತಲಾಯೈ ನಮಃ, ಓಂ ಆಹ್ಲಾದನಂದ್ಯೈ ನಮಃ, ಓಂ ಪುಷ್ಟ್ಯೈ ನಮಃ, ಓಂ ಶಿವಾಯೈ ನಮಃ, ಓಂ ಶಿವಕರ್ಯೈ ನಮಃ, ಓಂ ಸತ್ಯೈ ನಮಃ, ಓಂ ವಿಮಲಾಯೈ. ಕತೆ ಬರ್ತದೆ ಋಷಿಕೃ ಪಂಡೇರಿ ಲೋಕ ಕಲ್ಯಾಣ ಪಂಚನ ಕತೆ. ನಮ್ಮ ಖುಷಿ ಅಂದ್ರೆ ಕತೆ ಉಂಟು. ಅವಂತು ಇಡೀ ಲೋಕ ಕಲ್ಯಾಣ ಅವಳು ಮಾಂತರಿಗಳ ಮಂಗಳ ಅವಳು ಅಂಚಿನ ದಾದಾನ ಒಂದು ವಿಷಯ ತೇಪುಲೆ ತೇಪಾಲೆ ಹೊಡೆದು ಸೂತ ಪುರಾಣಿಕೆರಡ ಆ ಸನಕಾದಿ ಋಷಿಕ್ಲ ಪಂಡೇರಿಗೆ. ಅದಕ್ಕೆ ಆಗ ಸೂತ ಪುರಾಣಿಕ ಪಂಪೇರಿ ಅಂಚಿನ ಎಂಚಿನ ಕತೆ ಬರೋಡು ಕೀರಿಕೆಣ್ಣಗ ವಾ ವ್ರತಮತ್ಪುನರ್ದಾವರ ಇಡೀ ಲೋಕ ಕಲ್ಯಾಣ ಆಪುಡು, ವಾ ವ್ರತರ್ದಾವರ ಮಂಗಲಾಪುಡು ಅಂಚನ ತೆರಿಪಿಸಂತೇರಿ ಪಾಲೆ ಅನ್ನೋದು ಪಂಡೇರಿ. ಅದಕ್ಕಾಗ ವಾ ವ್ರತರ್ದಾವರ ಸೌಭಾಗ್ಯ ಐಶ್ವರ್ಯ ಪ್ರಾಪ್ತಿ ಆಪುಡು ಅಂಚಿನ ವಿಚಾರ ತೆರಿ.
ಈಗ ವರಮಹಾಲಕ್ಷ್ಮಿ ಅಮ್ಮನಿಗೆ ಈಗ ಮಹಾಮಂಗಳಾರತಿ ಆಗ್ತಾ ಉಂಟು.
ಚಂದ್ರಾದಿತ್ಯ ಮಿಚ್ಚಲ ಪೂರ ಚಂದ್ರಾದಿತ್ಯ ಕರ್ಪೂರಗೌರಮಂಗಲಕಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಓಂ ಹಸ್ತದ್ವಯೇ ಕಮಲೇ ಧಾರಯಂತೀಂ ಶ್ರೀದೇವಿನ ಆರ್ಕರ್ಪೂರಸಂಯುಕ್ತಾಂ ಲಕ್ಷ್ಮೀದೇವೀಂ ಚಂದ್ರವೇಗ ವರಮಹಾಲಕ್ಷ್ಮೀ ನಮಃ. ಮಂಗಲ ನೀರಾಜನಂ ದರ್ಶಯಾಮಿ. ಕೈ ಮುಗಿಲೆ ಸಂಜಿತ.
ಈಗ ಅವರು ಅತ್ತೆ ಸೊಸೆ ಇಬ್ಬರು ಸೇರಿ ನಮಗೆ ಹೋದವರಿಗೆಲ್ಲ ನಮಗೆ ಇದು ರವಕೆ ಪೀಸ್ ಮತ್ತು ನಮಗೆ ನೂಲು ಮತ್ತು ಅರಶಿನ ಎಲ್ಲ ಕೊಟ್ಟು ಅವರಿಗೆ ಸಹ, ಅವರು ಸಹ ನಮಗೆ ಆಶೀರ್ವಾದ ಮಾಡಿದ್ರು, ನಾವು ಸಹ ಅವರಿಗೆ ಆಶೀರ್ವಾದವನ್ನು ಮಾಡಿದೆವು. ಹಾಗೆ ನಮಗೆಲ್ಲ ಇದು ದಾನ ಮಾಡುವುದಂತ ಹೇಳ್ತಾರಲ್ಲ, ಹಾಗೆಲ್ಲ ಮಾಡಿದರು. ತುಂಬ ಚೆಂದ ಪೂಜೆ ಎಲ್ಲ ತುಂಬ ಚೆಂದಾಗಿ ಆಗಿತ್ತು. ಹಾಗೆ ಮತ್ತು ನಮಗೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇತ್ತು. ಹಾಗೆ ನಾವು ಒಂದು 10-15 ಮಂದಿ ಇದ್ದೆವು. ಹಾಗೆ ನಮಗೆಲ್ಲ ವಸ್ತ್ರ ಎಲ್ಲ ದಾನ ಎಲ್ಲ ಮಾಡಿ ಅದ ನಂತರ ನಾವು ವರಮಹಾಲಕ್ಷ್ಮಿ ಆಶೀರ್ವಾದವನ್ನು ಪಡೆದುಕೊಂಡೆವು.
ಒಂದು ಅವಕಾಶ ನಮ್ಮದು ಎಲ್ಲ ಕಲಾಂಡಲ್ ಮುಳ್ಪಾಯಿನಿ ಸುವಾಸಿನಿ ಆಗ್ಲಿ ಅದೇ ಅಕ್ಕ. ಸರಿ ಕರಪರಡಲ್ಲಿ. ಹಾಂ ಇತ್ತೆ.
ನೋಡಿ, ಈ ರೀತಿಯಾಗಿ ತಯಾರಿ ಮಾಡಿದರು ವರಮಹಾಲಕ್ಷ್ಮಿ ದೇವರ ಇದನ್ನು. ಸಾರಿ ಎಲ್ಲ ಉಟ್ಟೆಲ್ಲ ತುಂಬ ಚೆಂದಾಗಿ ಮಾಡಿದರು. ಹಾಗೆಯೇ ನಮಗೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡಿ ನಾವೆಲ್ಲ ಊಟ ಮಾಡಿ ಬಂದೆವು. ಹಾಗೆಯೇ ಫ್ರೆಂಡ್ಸ್, ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ನ ವ್ಲಾಗ್ ಸಿಗೋಣ.